ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹುಕ್ಕೇರಿ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೊರಟಿರುವ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಕುರುಬರ ಸಮಾಜ ವತಿಯಿಂದ ಕಂಬಳಿ ಮತ್ತು ಶಾಲು ಹೊದಿಸಿದರು ಹಾಗೂ ಹಿರಿಯ ವಕೀಲರಾದ ಶ್ರೀರಾಮಚಂದ್ರ ಜೋಶಿ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಶ್ರೀಗಳು ಹೊರಟಿರುವುದು ನಮ್ಮ ಅದೃಷ್ಟ ಎಂದು ಹೇಳಿದರು. ಮಿಲಿಂದ ಕುಲಕರ್ಣಿ, ಅನಿರುದ್ಧ ಜೋಶಿ, ಸಂತೋಷ್ ಪಾಠಕ್ ನಂತರ ಶ್ರೀರಾಮ ಸೇನಾ ವತಿಯಿಂದ ಶ್ರೀಗಳಿಗೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಚನೆ ಮಾಡಿದರು. ಈ ಸಮಾರಂಭದಲ್ಲಿ ಮಾತನಾಡಿದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಯೋಧ್ಯೆ ಶ್ರೀರಾಮಚಂದ್ರನ ಸನ್ನಿಧಿಗೆ ಆಹ್ವಾನ ಬಂದಿದ್ದು ನಮ್ಮ ಜನರಿಗೆ ಸಂತಸ ತಂದಿದೆ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕರಂದು ಶ್ರೀರಾಮ ಲಕ್ಷ್ಮಣ ಸೀತೆಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗಿ ಮಳೆ ಬೆಳೆ ಚೆನ್ನಾಗಿ ಆಗಲಿ, ರಾಮರಾಜ್ಯ ಸೃಷ್ಟಿಯಾಗಲಿ ಎಂದು ನಮ್ಮ ಕರ್ನಾಟಕ ಜನತೆಯ ವತಿಯಿಂದ ಸಂಕಲ್ಪ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀರಾಮ ಹಾಗೂ ಹನುಮಂತನ ವೇಷ ತೊಟ್ಟು ಪುಟ್ಟ ಮಕ್ಕಳು ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ತಾಲೂಕಾ ಅಧ್ಯಕ್ಷ ರಾಹುಲ್ ಅಂಕ್ಲಿ, ಉಪಾಧ್ಯಕ್ಷರಾದ ವಿಠಲ್ ಕುಂದನವರ, ಮಾರುತಿ ಬೆನಾಡಿ, ವಿಠಲ್ ಹೆಗಡೆ, ಭೀಮ್ ಅಂಬಾರಿ ಹಾಗೂ ಸರ್ವ ಸದಸ್ಯರು ಶ್ರೀಗಳಿಗೆ ಬೀಳ್ಕೊಡಲಾಯಿತು. ವರದಿ Sunil Lalage, C L nine Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಅಯೋಧ್ಯೆಯಲ್ಲಿ ಪ್ರಭು ಶ್ರೀ ರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಕಳೆದ ಐದುನೂರು ವರ್ಷದಿಂದ ನಮ್ಮ ದೇಶಕ್ಕೆ, ನಮ್ಮ ಧರ್ಮಕ್ಕೆ ಇರ್ತಕ್ಕಂಥ ಕಲಂಕವನ್ನು ತೆಗೆದುಹಾಕಿ ಸ್ವಾಭಿಮಾನದಿಂದ ಇವತ್ತು ರಾಮಮೂರ್ತಿ ರಾಮ ಪ್ರತಿಷ್ಠಾಪನೆ ಆಗಿದೆ. ಇಡೀ ಜಗತ್ತೇ ಇವತ್ತು ಅಯೋಧ್ಯೆ ಕಡೆಗೆ ಮುಖ ಮಾಡಿದೆ. ದಯವಿಟ್ಟು ಯಾರು ಇವತ್ತು ಭಾರತದ ಕಡೆ, ಅಯೋಧ್ಯೆ ಕಡೆಗೆ ನೋಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ಹುಕ್ಕೇರಿ ಅಂತಂದ್ರೆ ತಪ್ಪಾಗೋದು. ಇಡೀ ಹಿಂದೂ ಧರ್ಮದ, ಇಡೀ ದೇಶದ ಯುವಕರನ್ನ ಧರ್ಮಕ್ಕೆ ಅನುಗುಣ ಮಾಡ್ತಕ್ಕಂಥ ನಮ್ಮೆಲ್ಲರಿಗೂ ಪೂಜ್ಯರಾದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದೆ. ನಾವು ನಿಮ್ಮೆಲ್ಲರ ಪರವಾಗಿ ಬಹಳ ಹೃತ್ಪೂರ್ವಕವಾಗಿ ಅವರನ್ನ ಅಯೋಧ್ಯೆಗೆ ಬೀಳ್ಕೊಡುವಂತ ರಾಷ್ಟ್ರಪತಿ ಎನ್ನುವುದು ಆ ಕಾರ್ಯಕ್ರಮ ಬರ್ತಾ ಇಲ್ಲ. ಅಂಥ ಕಾರ್ಯಕ್ರಮ ಇವತ್ತು ನಮ್ಮ ಗುರುಗಳಲ್ಲಿ ಆಹ್ವಾನಿಸ್ತಾರ. ಇದೊಂದು ಬಹಳ ದೊಡ್ಡ ಅವರಿಗೆಲ್ಲ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ.
ಬಹಳ ಸಲ ಹೇಳ್ತಾರ, ಎಲ್ಲೆಲ್ಲಿ ಧರ್ಮ ನಾಶ ಆಗ್ತದೆ ಅಲ್ಲಿ ಪುನರುತ್ಥಾನಕ್ಕೆ ಸ್ವತಃ ದೇವರ ಅವತಾರ. ನನಗೆ ದೇವರಲ್ಲಿ ನಂಬಿಕೆ ಇದೆ, ಆದರೆ ಪ್ರತ್ಯಕ್ಷವಾಗಿ ನಾನು ನೋಡ್ತಕ್ಕಂಥದ್ದನ್ನ, ಆ ಧರ್ಮ ನಾಶ ಆಗ್ತದೆ ತಡಿತಕ್ಕಂಥದ್ದನ್ನ ನಾನು ಪ್ರತ್ಯಕ್ಷ ಕಂಡಿದ್ದೀನಿ. ಅವರ ಪ್ರವಾಸ ಸುಖಮಯವಾಗಲಿ, ಅಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಸದಾವಕಾಶವನ್ನು ಸಿಕ್ಕಿದ್ದು ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸ್ತೇನೆ.
ದೇವೋ ದೇವೇಭ್ಯೋ ವಯಂ ನಿರ್ಮಾನುಷಾಃ ಇಷ್ಟಂಚ वीतञ्च ಉಭೇ ಚ ಮಧ್ಯಾಮ ಪೃಥಿವೇ ಅಗಂಹಸಸ್ಮಾತ ಇಹ ಗತಿರ್ವಾ ಸೇದಂಚ ನಮೋ ದೇವೇಭ್ಯಃ ರಾಜಾಧಿರಾಜಾಯ ಪ್ರಸಯ್ಯ ಸಾಗಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಕಾಮೇಶ್ವರ ವೈ ಶ್ರವಣೋ ದಧಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪರೇಶ್ವರ ಮಹಾದೇವ.
ಕೂಡ ಹುಕ್ಕೇರಿ ಹಿರೇಮಠದ ಕ್ಷೇತ್ರದಲ್ಲಿಯೇ ಬಂದು ಆ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೇನೋ ಅನ್ನುವ ಒಂದು ಅಪರೂಪದ ಆನಂದದ ಕ್ಷಣ ಇವತ್ತು ನಮಗೆ ಆಗ್ತಾ ಇದೆ. ಬಹುಶಃ ಭಗವಂತ ಎಲ್ಲಿದ್ದಾನೆ ಅಂತಂದ್ರೆ ಮಕ್ಕಳ ಮನಸ್ಸಿನಲ್ಲಿದ್ದಾನೆ. ನಮಗೆಲ್ಲ ಬೀಳ್ಕೊಡುಗೆ ಯಾವ ಮನಸ್ಸಿನಿಂದ ಆಗ್ತಾ ಇದೆ ಅಂತಂದ್ರೆ, ಏನೂ ಕೆಟ್ಟದ್ದನ್ನ ಬಯಸದೆ ಎಲ್ಲರಿಗೂ ಒಳ್ಳೆಯದನ್ನ ಬಯಸುವಂತ ಅಪರೂಪದ ಮಕ್ಕಳು ಇವತ್ತು ನಮಗೆ ಅಯೋಧ್ಯ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಬೀಳ್ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇಪ್ಪತ್ತೆರಡನೇ ತಾರೀಕಿಗೆ ಪ್ರತಿಯೊಬ್ಬರು ಕೂಡ ದೀಪೋತ್ಸವವನ್ನು ಮಾಡೋಣ, ರಾಮರಾಜ್ಯ ನಿರ್ಮಾಣ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಾವು ನಿಮ್ಮೆಲ್ಲರ ಪರವಾಗಿ ಅಯೋಧ್ಯ ಕ್ಷೇತ್ರಕ್ಕೆ ಹೋಗಿ ರಾಮಚಂದ್ರನ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಅತೀವ ಅತೀವ ಸಂತೋಷ ಆಗ್ತಾ ಇದೆ. ಜೈ ಗುರುಶಾ.
ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಶ್ರೀರಾಮ ಸೇನೆಯ ಸಕಲರು ಕೂಡ ಅವರಿಗೆ ಗೌರವವನ್ನ ಸಮರ್ಪಣೆಯನ್ನು ಮಾಡಿದ್ದಾರೆ. ಹುಕ್ಕೇರಿಯ ಸಮಸ್ತ ಹುಕ್ಕೇರಿಯ ಜನತೆಯ ಪರವಾಗಿ ಶ್ರೀಗಳನ್ನ ಬೀಳ್ಕೊಡುವ ಸಮಾರಂಭದ ಈ ಒಂದು ವಿಶೇಷವಾಗಿ.
ಇದೇ ಇಪ್ಪತ್ತೆರಡನೇ ತಾರೀಕಿಗೆ ಅಯೋಧ್ಯ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಯೋಧ್ಯ ಕ್ಷೇತ್ರದಿಂದ ನಮಗೆ ಆಹ್ವಾನ ಬಂದಿರೋದ್ರಿಂದ ನಾವು ಕೂಡ ತೆರಳುತ್ತಾ ಇದ್ದೇವೆ. ಇದೇ ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಶ್ರೀರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಡೀ ನಮ್ಮ ಭಾಗದ ಜನತೆಗೆ ಒಳಿತಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ರಾಮರಾಜ್ಯ ನಿರ್ಮಾಣ ಆಗ್ಲಿ, ಎಲ್ಲರೂ ಕೂಡ ಸಮಾಧಾನ ಶಾಂತಿಯಿಂದ ಬದುಕನ್ನು ನಡೆಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನಾವು ಅಯೋಧ್ಯ ಕ್ಷೇತ್ರಕ್ಕೆ ತೆರಳುತ್ತಾ ಇದ್ದೇವೆ.
ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ಇಡೀ ಜಗತ್ತಿನಲ್ಲಿ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಉದ್ಘಾಟನೆಯನ್ನ ಕಾಯ್ತಾ ಇದ್ದಾರೆ, ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ರಾಮ ರಾವಣರ ಯುದ್ಧದ ನಂತರ ಲಂಕಾದಲ್ಲಿ ವಿಭೀಷಣನ ಪಟ್ಟಾಭಿಷೇಕ ಮಾಡಿ ವಾಪಸ್ ಅಯೋಧ್ಯೆಗೆ ಬರ್ತಾರೆ. ಹನುಮಂತನ ಹೆಗಲ ಮೇಲೆ ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆಗೆ ಪ್ರಭು ಶ್ರೀರಾಮಚಂದ್ರ ಬರೋದನ್ನ ಇಡೀ ಅಯೋಧ್ಯ ನಗರ ಅಲಂಕಾರ, ದೀಪೋತ್ಸವ ವೈಭವದಿಂದ ಕಾಯ್ತಾ ಇರ್ತಾರೆ. ಅದೇ ಮಾದರಿಯಲ್ಲಿ ಇವತ್ತು ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅತ್ಯಂತ ಕಾತುರದಿಂದ ಆ ಕ್ಷಣವನ್ನ ಕಾಯ್ತಾ ಇದ್ದಾರೆ. ನಮ್ಮ ದೇಶದಲ್ಲಂತೂ ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ, ಪ್ರತಿ ಮನೆ ಮನೆಯಲ್ಲಿ ಇವತ್ತು ಹಬ್ಬದ ವಾತಾವರಣ ಪ್ರಾರಂಭ ಆಗಿದೆ. ಸೊ ಈ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಜಗತ್ತಿನಲ್ಲೂ ಕೂಡ ಸುಮಾರು ಐವತ್ತೈದು ದೇಶದಿಂದ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ರು, ಮುಸ್ಲಿಮರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಇಂಥ ಒಂದು ಶ್ರೇಷ್ಠ ಕಾರ್ಯಕ್ರಮಕ್ಕೆ ಕರ್ನಾಟಕದ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಪ್ಪತ್ತೆರಡನೇ ತಾರೀಕು ಅವತ್ತಿನ ದಿನ ಶಾಲಾ ಕಾಲೇಜುಗಳನ್ನ ಅವತ್ತು ರಜೆ ಘೋಷಿಸಬೇಕು ಅಂತನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೆ ಶ್ರೀರಾಮ ಸೇನೆ ಸಂಘಟನೆಯಿಂದ ಮತ್ತು ಎಲ್ಲ ಹಿಂದೂಗಳಿಂದ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇದೊಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮದಲ್ಲಿ ಮಕ್ಕಳು ಕೂಡ ಭಾಗವಹಿಸಿದರೆ ಒಂದು ರಾಷ್ಟ್ರೀಯತೆ, ಏಕತೆ, ಸಮಾನತೆಯ ಭಾವ ಜಾಗೃತಿ ಆಗುತ್ತೆ. ಭಕ್ತಿಯ ಭಾವನೆ ಇವತ್ತು ಪ್ರತಿಯೊಬ್ಬರಲ್ಲಿ ಆ ಮಕ್ಕಳಲ್ಲಿ ಮೂಡುತ್ತೆ. ಹಾಗಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಬೇಕು ಅಂತನ್ನುವಂಥದ್ದು ವಿನಂತಿಯನ್ನ ಮತ್ತು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಕೆಲವೊಂದು ಕಾಲೇಜುಗಳಿಗೆ ಅವತ್ತು ಎಕ್ಸಾಮ್ ಇಟ್ಟಿದ್ದಾರೆ, ಪರೀಕ್ಷೆ ಇಟ್ಟಿದ್ದಾರೆ. ಸೊ ಪರೀಕ್ಷೆ ಇಟ್ಟಿದ್ರಿಂದನೂ ಕೂಡ ಅವರು ಅಟೆಂಡ್ ಆಗೋ ಆತಂಕದಲ್ಲಿ ಅಟೆಂಡ್ ಆಗಬೇಕಾಗುತ್ತೆ. ಒಂದು ಕಡೆಗೆ ಇಡೀ ಜಗತ್ತು, ಇಡೀ ದೇಶ ವೈಭವದಿಂದ ಶ್ರೀರಾಮಚಂದ್ರನ ಕಾರ್ಯಕ್ರಮದ ಯೋಜನೆ ಮಾಡ್ತಾ ಇದ್ದಾರೆ, ಆ ಆನಂದ ಅನುಭವಿಸ್ತಾ ಇದ್ದಾರೆ.